ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರಾ ಅಗ್ರಿ ಇಂಡಿಯಾ ನ್ಯೂಸ್ ಯೂಟ್ಯೂಬ್ ಚಾನಲ ನಮ್ಮ ಚಾನಲ್ ಹೇಳ್ತಾರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಬಸರಾಗುತ್ತೆ ಸೊ ವಿಡಿಯೋಸ್ನ ಲೈಕ್ ಮಾಡಿ ಆದಷ್ಟು ಶಿಶೆ ಮಾಡಿ ಹೊಸದಾಗಿ ಚಾನಲನ್ನು ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರು ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ ಸೊ ಇವತ್ತಿನ ವೀಡಿಯೋದಲ್ಲಿದ್ದ ಅಂಕ ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದು ಶುಕ್ರವಾರದಂದು ಟಮಾಟ ದರಗಳು ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಕೊಲಾರ ಆಕ್ಷಿಣ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಆಗುತ್ತೆ ಇದ್ರೆ ಫ್ರೆಂಡ್ಸ್ ಇವು ಟಮಾಟ ದರಗಳು ಬಂದು ಸಿ ಎಮ್ ಆರ್ ಮಂಡಿ ಅವ್ರದಾಗುತ್ತೆ ಸುರತ್ರೆ ಇವತ್ತಿನ ಟಮಾಟ ದರಗಳು ಈ ಥರ ಇರುತ್ತೆ ಗೋಳಿ ಸೈಜು ಮಚ್ಚಗಳು ಇರೋದು ಹದಿನೈದು ಕೆ ಜಿ ಬಾಕ್ಸು ನಾಟಿ ಟೊಮಾಟ ಮೂವತ್ತರಿಂದ ಒಳ್ಳೆ ನೈಸ್ಗಳಿರೋದು ಎಪ್ಪತ್ತು ರೂಪಾಯಿವರೆಗೂ ಹೋಗಿದೆ ಆದರೆ ಫ್ರೆಂಡ್ಸ್ ಇನ್ನು ಸೆಕೆಂಡ್ ಕ್ವಾಲಿಟಿ ಮೀಡಿಯಮ್ ಸೈಜ್ ಟೊಮೆಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ಎಂಬತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ನೂರ ಇಪ್ಪತ್ತು ರೂಪಾಯಿವರೆಗೂ ಹೋಗಿದೆ ಐತ್ರ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವಿಡಿಯೋ ಲೈಕ್ ಮಾಡಿ ಎಲ್ಲರಾದ್ರೂ ದೃಶ್ಯ ಮಾಡಿ ಚೆನ್ನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನು ಫಸ್ಟ್ ಕ್ವಾಲಿಟಿ ಟೊಮೆಟೊ ಸ್ಯಾಂಪಲ್ಸ್ ದಪ್ಪ ಮಾಲ್ ಬಂದು ಹದಿನೈದು ಕೆ ಜಿ ಬಾಕ್ಸು ನೂರ ಮೂವತ್ತರಿಂದ ಟಾಪ್ ರೇಟ್ ಬಂದು ನೂರ ಐವತ್ತು ರೂಪಾಯಿ ಹೋಗಿದೆ ಆ ಥರ ಫ್ರೆಂಡ್ಸ್ ಇದುವರೆಗೂ ನನ್ನ ರಕ್ಷಣಲ್ಲಿ ಟಾಪ್ ರೇಟ್ ಬಂದು ನೂರ ಐವತ್ತೋಗಿದೆ ಆವರೇಜಾಗಿ ಎಂಬತ್ತು ನೂರು ನೂರಿಪ್ಪತ್ತು